ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನಟ್ಟು ಬೋಲ್ಟು ಹೇಳಿಕೆಗೆ ಸಂಬಂಧಿಸಿದಂತೆ ಪರ ವಿರೋಧ ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇದರ ನಡುವೆ ಸಿನಿಮಾ ಮಂದಿರಗಳಲ್ಲಿ ಏಕರೂಪದ ದರ ಫಿಕ್ಸ್ ಆಗುತ್ತಾ ಹಾಗಾದ್ರೆ? ವಿಧಾನ ಪರಿಷತ್ನಲ್ಲಿ ಎಂಎಲ್ಸಿ ಗೋವಿಂದರಾಜು ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ಏಕರೂಪ ಟಿಕೆಟ್ ದರ ನಿಗದಿಗೆ ಗೋವಿಂದರಾಜು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಗೋವಿಂದರಾಜು ಪ್ರಶ್ನೆಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಉತ್ತರವನ್ನ ಕೊಟ್ಟಿದ್ದಾರೆ. ಗಮನಿಸ್ತಾ ಹೋಗೋದಾದ್ರೆ ಈಗ ಸಿನಿಮಾ ದರಗಳ ವಿಚಾರವಾಗಿ, ಟಿಕೆಟ್ ವಿಚಾರವಾಗಿ ಒಂದಷ್ಟು ಚರ್ಚೆಗಳಾಗ್ತಾ ಇರುವಂಥದ್ದು. ಯಾವುದೋ ದೊಡ್ಡ ಸ್ಟಾರ್ ಸಿನಿಮಾ ಬಂತು ಅಂತ ಹೇಳಿದ್ರೆ ನಾವು ಇನ್ನೂರು ರೂಪಾಯಿ ಕೊಡಬೇಕಾದಂಥ ಜಾಗದಲ್ಲಿ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಕೊಡಬೇಕಾದಂಥ ಜಾಗದಲ್ಲಿ ಐನೂರು, ಒಂದು ಸಾವಿರ ಟಿಕೆಟ್ ರೇಟ್ ಇರುತ್ತೆ. ಇದು ಆಗಬಾರ್ದು, ಎಲ್ಲ ಸಿನಿಮಾಗಳಿಗೂ ಕೂಡ ಒಂದೇ ರೀತಿಯ ಟಿಕೆಟ್ ದರ ಇರಬೇಕು ಎನ್ನುವಂಥದ್ದಾಗಿ ಚರ್ಚೆ ಆಗಿದೆ ಎನ್ನುವಂಥದ್ದು ಗೊತ್ತಾಗಿದೆ. ಒಂದ್ ಕಡೆಯಲ್ಲಿ D C M D K Shivakumar ಅವರು ನಟ್ಟು ಬೋಲ್ಟು ಟೈಟ್ ಹೇಳಿಕೆ ವಿವಾದದ ಬಳಿಕ ಈಗ ಹೊಸ ಚರ್ಚೆ ಆರಂಭ ಆಗಿರೋದು. ಒಂದೊಂದು ಸಿನಿಮಾಗೆ ಒಂದೊಂದು ದರವನ್ನು ನಿಗದಿ ಮಾಡಲಾಗ್ತಾ ಇದೆ. ಕನ್ನಡ ಸಿನಿಮಾಗೆ ಒಂದು ದರ, ಅನ್ಯ ಭಾಷೆ ಸಿನಿಮಾಗೆ ಮತ್ತೊಂದು ದರ ನಿಗದಿಯನ್ನ ಮಾಡಲಾಗ್ತಾ ಇದೆ. ಪರಭಾಷಿಗರ ಹಾವಳಿ ಹೆಚ್ಚಾಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಪರಭಾಷೆ ಸಿನಿಮಾಗಳ ಅಬ್ಬರ ಕೂಡ ಜೋರಾಗ್ತಾ ಇದೆ. ಅದರ ಟಿಕೆಟ್ ಬೆಲೆ ಗಮನಿಸಿರಬಹುದು. ಈ ಹಿಂದೆ ಕೆಲವೊಂದಿಷ್ಟು ಪರಭಾಷೆಯ ಚಿತ್ರಗಳು ಬೆಂಗಳೂರಿನಲ್ಲಿ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಅದರ ಟಿಕೆಟ್ ದರ ಎಷ್ಟಿತ್ತು ನೀವು ಕೂಡ ಗಮನಿಸಿದ್ರಿ.
ಕೊಂಡಿರೋದಿಲ್ಲ. ಇದಕ್ಕೆ ಪೂರಕವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಬಜೆಟ್ ಘೋಷಣೆ ಮಾಡಿದಾಗ ಏಪ್ರಿಲ್ ಒಂದನೇ ತಾರೀಕಿಂದ ಅದು ಸಮಾನವಾಗಿ ಇನ್ನೂರು ರೂಪಾಯಿಯಂತೆ ನಾವು ಟಿಕೆಟ್ ಮಾಡ್ತೀವಿ ಅನ್ನೋದನ್ನ ಬಜೆಟ್ ಅಲ್ಲೇ ಘೋಷಣೆ ಮಾಡಿದ್ರು. ಬಜೆಟ್ ಅಲ್ಲಿ ಘೋಷಣೆ ಮಾಡಿದಂತ ಒಂದು ವಾಗ್ದಾನನೂ ಸಹ ಅದನ್ನೂ ಸಹ ಸರ್ಕಾರ ಅವತ್ತಿನಿಂದ ಇವತ್ತಿನ ತನಕ ಈಡೇರಿಸಿರೋದಿಲ್ಲ ಸನ್ಮಾನ್ಯ ಸಭಾಪತಿಗಳು. ಅದಕ್ಕೆ ನಾನು ಕೇಳಿದ್ದೆ, ಅದೆಲ್ಲ ಒಳಾಡಳಿತದಲ್ಲಿ ಯಾವುದೇ ಒಂದು ಪ್ರಸ್ತಾವನೆ ಸ್ವೀಕಾರ ಆಗಿರೋದಿಲ್ಲ ಅಂತ ಸನ್ಮಾನ್ಯ ಗೃಹಮಂತ್ರಿಗಳು ಹೇಳಿದ್ದಾರೆ. ಪ್ರಸ್ತಾವನೆ ಯಾರು ಕೊಡೋರು ಯಾರು? ಸನ್ಮಾನ್ಯ ಸಭಾಪತಿಗಳೇ, ಇಲಾಖೆಯಲ್ಲೇ ಆ ಪ್ರಸ್ತಾವನೆ ಸಿದ್ಧಪಡಿಸಬೇಕು. ಯಾಕಂದ್ರೆ ಸಿನಿಮಾ ನಿಯಂತ್ರಣ ಕಾಯ್ದೆ ಅಡಿಯಲ್ಲೇ ಎಲ್ಲಾ ಸಿನಿಮಾಗಳು ಕೂಡ ಅದೇ ಸರ್, ಸಿನಿಮಾ ನಿಯಂತ್ರಣ ಕಾಯ್ದೆ ಅಡಿಯಲ್ಲೇ ಎಲ್ಲಾ ಸಿನಿಮಾ ಥಿಯೇಟರ್ಗಳು ಸಹ ಅದು ಟಿಕೆಟ್ ದರ ಇರ್ಬೋದು, ಅದರ ಪ್ರದರ್ಶನ ಇರ್ಬೋದು, ಎಂತ ಸಿನಿಮಾನ ಅವ್ರು ಪ್ರದರ್ಶನ ಮಾಡ್ಬೇಕನ್ನೋದು ಎಲ್ಲ ಸಿನಿಮಾ ಸಿನಿಮಾಟೋಗ್ರಫಿ ಒಂದು ಪುಸ್ತಕ ಇದೆ, ಪುಸ್ತಕ ಎಲ್ಲಾ ಕಾಯ್ದೆಗಳಲ್ಲೂ ವಿಶ್ಲೇಷಣೆ ಮಾಡಿದ್ದಾರೆ.
ಏನ್ ಮಾಡ್ಬೇಕು ಹೇಳಿ? ಬರೇ ಭಾಷಣ ಮಾಡ್ತೀರಿ ನೋಡಿ.
ಆದ್ರೆ ಯಾವುದೇ ಕಾಯ್ದೆನ ಈ ಮಲ್ಟಿಪ್ಲೆಕ್ಸ್ನವರು ಮೀರಿ ಅವ್ರ ಇಷ್ಟಾನುಸಾರ ಟಿಕೆಟ್ನ ಅವರು ಚಾರ್ಜ್ ಮಾಡ್ತಿದ್ದಾರೆ. ಇದಕ್ಕೆ ಸರ್ಕಾರ ನೀವು ಇವತ್ತೇ ಇವತ್ತಿಂದಲೇ ನೀವು ಒಂದು ಪ್ರಸ್ತಾವನೆಯನ್ನು ಸಿದ್ಧಪಡಿಸಿ ಒಳಾಡಳಿತ ಇಲಾಖೆಯಲ್ಲಿ ಈ ಒಂದು ಸಿನಿಮಾ ಟಿಕೆಟ್ ದರನ ನಿಯಂತ್ರಣ ಮಾಡಬೇಕು. ಕನ್ನಡ ಸಿನಿಮಾಕ್ಕೂ ಸಹ ಅಷ್ಟೇ ಟಿಕೆಟ್ ಇಡಬೇಕು ಅಂತೇಳಿ ನೀವು ಒಳಾಡಳಿತ ಇಲಾಖೆಯವರು ಒಂದು ಆದೇಶ ಮಾಡಿ ಇಂಪ್ಲಿಮೆಂಟ್ ಮಾಡಬೇಕನ್ನೋದು ನನ್ನ ಒತ್ತಾಯ.
ಸಚಿವರ ಸಚಿವರು ಆಯ್ತಾಯ್ತು ಕೂಡ್ರಿ.
ಮಾನ್ಯ ಸಭಾಪತಿಗಳೇ,
ರಾಜ್ಯದಲ್ಲಿ ಒಂದು ಪೆಕ್ಯುಲಿಯರ್ ಸಿಸ್ಟಮ್ ಇದೆ. ನನಗೂ ಅರ್ಥ ಆಗ್ಲಿಲ್ಲ ಇದು ಯಾಕೆ ಇದು ಇಷ್ಟು, ಇದರ ಬಗ್ಗೆ ಯಾರು ಕೂಡ ಗಮನ ಹರಿಸಿಲ್ಲ ಅಂತ ಹೇಳಿ. ಮಾನ್ಯ ಗೋವಿಂದರಾಜು ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದ್ರೆ ಈಗಲಾದ್ರೂ ಇದಕ್ಕೆ ಒಂದು ಒಂದು ಹೊಸ ರೂಪವನ್ನ ಕೊಡೋದಕ್ಕೆ ಸಾಧ್ಯ ಆಗ್ಬಹುದು ಅಂತೇಳಿ. ಚಿತ್ರಮಂದಿರಗಳಿಗೆ ಅವರೇ ಮಾಲೀಕರೇ ಆ, ಇದನ್ನ ಟಿಕೆಟ್ ದರವನ್ನ ನಿಗದಿ ಮಾಡ್ತಕ್ಕಂಥ ಪದ್ಧತಿ ಇನ್ನೂ ಕೂಡ ಜಾರಿಯಲ್ಲಿ ಇದೆ. ಅವರಿಗೆ ಬಿಟ್ಬಿಟ್ಟಿದ್ದಾರೆ. ಅದು ಯಾಕೆ ಆ ರೀತಿ ಆಗಿದೆಯೋ ಗೊತ್ತಿಲ್ಲ. ಹದಿನೇಳು ಹದಿನೆಂಟರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಭಾಷಣದಲ್ಲಿ ಹೇಳ್ತಾರೆ, ನಾವು ಇದನ್ನ ಇನ್ನೂರು ರೂಪಾಯಿಗೆ ಒಂದು ಯೂನಿಫಾರ್ಮ್ ಆಗಿ ಎಲ್ಲರಿಗೂ ಕೂಡ ಒಂದು ರೇಟ್ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿ ಬಜೆಟ್ ಸ್ಪೀಚ್ ಅಲ್ಲಿ ಹೇಳಿದ ಮೇಲೆ ಅದಕ್ಕೆ ಜೀವನು ಕೂಡ ಇಶ್ಯೂ ಆಗುತ್ತೆ. ಆ ಹನ್ನೊಂದು ಐದು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಜೀವನು ಕೂಡ ಇಶ್ಯೂ ಮಾಡ್ತಾರೆ. ಇಶ್ಯೂ ಮಾಡಿದ್ಮೇಲೆ ಅದಕ್ಕೆ ಈ ಥಿಯೇಟರ್ ಓನರ್ಸ್ ಎಲ್ಲರೂ ಹೋಗಿ ಅದಕ್ಕೆ ಸ್ಟೇ ತಗೊಳ್ತಾರೆ. ಸ್ಟೇ ತಗೊಂಡು ಆನಂತರ ಸರ್ಕಾರ ಅದನ್ನ ಆದೇಶವನ್ನೇ ವಾಪಸ್ ತಗೊಳುತ್ತೆ. ತಗೊಂಡು ಈ ಮೊದಲಿನ ರೀತಿಯಲ್ಲೇ ಪದ್ಧತಿಯನ್ನ ಮುಂದುವರಿಸ್ಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಸುಮಾರು ಆರ್ನೂರ ಐವತ್ತು ಏಕತೆರೆ ಅಂದ್ರೆ ಸಿಂಗಲ್ ಸ್ಕ್ರೀನ್ ಮಾಡ್ತಕ್ಕಂಥ ಚಿತ್ರಮಂದಿರಗಳಿದ್ದಾವೆ. ಅದರಲ್ಲಿ ನೂರು ಈಗಾಗಲೇ ಸ್ಥಗಿತ ಆಗಿದೆ. ಯಾಕೆಂದ್ರೆ ಈಗ ಇವೆಲ್ಲ ಬೇರೆ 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 ಪ್ಲಾಟ್ಫಾರ್ಮ್ಸ್ ಅಲ್ಲಿ ಪಿಕ್ಚರ್ಗಳು ನೋಡೋದಕ್ಕೆ ಸಿಕ್ಕೋದ್ರಿಂದ ಅದು ನೂರು ಚಿತ್ರಮಂದಿರಗಳು ಸ್ಥಗಿತ ಆಗಿದ್ದಾವೆ. ನೂರ ಐವತ್ತು ಚಿತ್ರಮಂದಿರಗಳು ಅವು ಕೂಡ ಇನ್ನೇನು ಮುಚ್ಚೋ ಹಂತದಲ್ಲಿ ಇದ್ದಾವೆ. ಸಿಟಿಯಲ್ಲಿ, ಬೆಂಗಳೂರು ಸಿಟಿನಲ್ಲಿ ನಲವತ್ತೊಂದು ಮಲ್ಟಿಪ್ಲೆಕ್ಸ್ ಇದೆ. ಆದ್ರೆ ಇದೆಲ್ಲದಕ್ಕೂ ಕೂಡ ಎಲ್ಲ ಅವರವರೇನೆ ರೇಟ್ಗಳನ್ನ ಫಿಕ್ಸ್ ಮಾಡ್ತಾರೆ. ನಾನು ತಮ್ಗೆ ಭರವಸೆ ಕೊಡ್ತೇನೆ, ಮುಂದಿನ ದಿನಗಳಲ್ಲಿ ಆದಷ್ಟು ಶೀಘ್ರವಾಗಿ ಇದಕ್ಕೆ ಏನಾದರೂ ಒಂದು ಪದ್ಧತಿಯನ್ನ ನಾವು ಒಳಾಡಳಿತ ಇಲಾಖೆಯಿಂದ ನಾವು ತರ್ತೇವೆ. ಯಾಕೆಂದ್ರೆ ಇದಕ್ಕೆ ರೆಗ್ಯುಲೇಟ್ ಮಾಡದೆ ಹೋದ್ರೆ ಬೇರೆ ಬೇರೆ ರೀತಿಯಲ್ಲಿ ಅವರವ್ರ ಇಷ್ಟಕ್ಕೆ ಬಂದಂಗೆ ರೇಟ್ಗಳನ್ನ ಮಾಡ್ಕೊಳ್ತಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಇದಕ್ಕೆ ಒಂದು ಪದ್ಧತಿಯನ್ನ ಜಾರಿ ಮಾಡ್ತೀವಿ.
ಮತ್ತೊಂದು ಪ್ರಶ್ನೆ ಸಭಾಪತಿಗಳೇ, ಈ ಒಳಗಡೆ ಮಾರುವಂತಹ ಕುಡಿಯೋ ನೀರು ನೀರಿರ್ಬೋದು, ಕಾಫಿ ಟೀ ಇರ್ಬೋದು, ತಿಂಡಿ ಇರ್ಬೋದು, ಹೊರಗಡೆ ಒಳಗೆ ತಗೊಂಡು ಹೋಗಕ್ಕೆ ಅವ್ರು ಬಿಡಲ್ಲ. ಒಂದು ನೀರು ಬಾಟ್ಲಿ ಇಪ್ಪತ್ತು ರೂಪಾಯಿ ಇದ್ರೆ ಸಭಾಪತಿಗಳು ಇನ್ನೂರು ರೂಪಾಯಿ ಮಾಡ್ತಾರೆ ಒಂದು. ಅಂದ್ರೆ ಅದು ಹರಾಸ್ಮೆಂಟ್. ಅವ್ರು ನಮ್ಮ ಒಳಗಡೆ ಬಂದ್ಬಿಟ್ಟಿದ್ದಾರೆ, ಅವ್ರೆಲ್ಲೂ ಹೋಗೋದಿಲ್ಲ. ಅವ್ರು ಇಲ್ಲಿ ನಾವು ಕೊಟ್ಟಿದ್ದೆ ಬಾಯಾರಿಕೆ ಇಂದ ಆದ್ರೂ ಒಂದು ತಿಂಡಿ ತಗೋಬೇಕಾದ್ರೂ ಕೂಡ ಒಳ್ಳೆ ಕ್ವಾಲಿಟಿ ತಿಂಡಿನ ಅವ್ರು ಮಾಡಲ್ಲ. ಅದ್ರ ಜೊತೆಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.